ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಡಿಸೆಂಬರ್ ಆರು ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಮಾವೇಶ ಮಹತ್ವದ ಕುರಿತು ಸಹಕಾರಿ ಎಚ್ ಎಸ್ ಮಂಜಪ್ಪ, ಸಂಚಾಲಕ ಹಕ್ರೆ ಮಲ್ಲಿಕಾರ್ಜುನ್ ಮಾಹಿತಿ. ಪಂಚವಟಿ ನಿಸರ್ಗ ಅಕಾಡೆಮಿಯಿಂದ ಜಿಐಎಸ್ ರಿಮೋಟ್ ಸೆನ್ಸಿಂಗ್ ಕುರಿತು ಕಾರ್ಯಾಗಾರ ಕಣಿವೆ ಶರಾವತಿ. ಹೊಸನಗರ ಗುರೂಜಿ ಶಾಲೆಯ ಹಂಸಿಕಾ ಶಾರದಾ ಕರಾಟೆಯಲ್ಲಿ ರಾಜ್ಯ ಮಟ್ಟಕ್ಕೆ, ಈಕೆ ಹತ್ತನೇ ತರಗತಿ. ಹೊಸನಗರ ತಾಲೂಕು ಗುರೂಜಿ ಶಾಲೆಯ ಹತ್ತನೇ ತರಗತಿ ವಿದ್ಯಾರ್ಥಿನಿ ಹಂಸಿಕಾ ಶಾರದಾ ಹದಿನೇಳು ವಯೋಮಿತಿಯೊಳಗಿನ ಜಿಲ್ಲಾ ಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆಯುವ ಮೂಲಕ ಮೈಸೂರಿನಲ್ಲಿ ನಡೆಯಲಿರುವ ರಾಜ್ಯ ಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾಳೆ. ಇದಕ್ಕೆ ಶಾಲಾ ಆಡಳಿತ ಮಂಡಳಿ ಅಭಿನಂದಿಸಿದೆ. ಪರಿಸರ ಅಧ್ಯಯನ ಮತ್ತು ಹಸಿರು ಶಿಕ್ಷಣದಲ್ಲಿ ತೊಡಗಿಕೊಂಡಿರುವ ಪಂಚವಟಿ ನಿಸರ್ಗ ಸಂಶೋಧನಾ ಅಕಾಡೆಮಿ ಪ್ರಾಣ ಸಂಸ್ಥೆ ಜಿಐಎಸ್ ಮತ್ತು ರಿಮೋಟ್ ಸೆನ್ಸಿಂಗ್ ತಂತ್ರಜ್ಞಾನದ ಕುರಿತು ಎರಡು ದಿನದ ಕಾರ್ಯಾಗಾರವನ್ನು ಹಮ್ಮಿಕೊಂಡಿತ್ತು. ಶರಾವತಿ ಕಣಿವೆಯ ಬೇರೆ ಬೇರೆ ಜೀವ ವೈವಿಧ್ಯತೆಗಳನ್ನು ದಾಖಲಿಸುವುದು ಮತ್ತು ದಾಖಲಿಸಿದ ಮಾಹಿತಿಗಳನ್ನು ಜಿಐಎಸ್ ರಿಮೋಟ್ ಸೆನ್ಸಿಂಗ್ ತಂತ್ರಜ್ಞಾನವನ್ನು ಬಳಸಿ ಹೇಗೆ ಪರಿಣಾಮಕಾರಿಯಾಗಿ ವಿಶ್ಲೇಷಣೆ ಮಾಡಬಹುದು ಎನ್ನುವುದನ್ನು ಕಾರ್ಯಾಗಾರ ತಿಳಿಸಿಕೊಟ್ಟಿದೆ. ಇದರಲ್ಲಿ ರಾಜ್ಯ ಮತ್ತು ಹೊರ ರಾಜ್ಯದಿಂದ ಶಿಬಿರಾರ್ಥಿಗಳು ಬಂದು ಮಾಹಿತಿ ಪಡೆದುಕೊಂಡರು. ಈ ಕಾರ್ಯಾಗಾರದ ಸಂಪನ್ಮೂಲ ವ್ಯಕ್ತಿಯಾಗಿ ಬೆಂಗಳೂರಿನ ಜಿಯೋ ಸ್ಪೆಷಲ್ ಮ್ಯಾನೇಜರ್ ಎಸ್ ಭುವನ್ ಮಿತ್ರ ಪ್ರಾತ್ಯಕ್ಷಿಕೆ ಮೂಲಕ ಶಿಬಿರಾರ್ಥಿಗಳಿಗೆ ಮಾಹಿತಿ ತಿಳಿಸಿಕೊಟ್ಟರು. ತಲವಾಟದಿಂದ ಹಿಡಿದು ಕತ್ತಲೆಕಾನು, ಮಾವಿನಗುಂಡಿ ಮತ್ತು ಜೋಗ ಸುತ್ತಮುತ್ತಲಿನ ಕಾಡಿನ ಪರಿಸರದಲ್ಲಿ ಈ ಮಾಹಿತಿ ಕಾರ್ಯಾಗಾರ ನಡೆದಿದೆ. ಕಪ್ಪೆ ವಿಜ್ಞಾನಿ ಡಾಕ್ಟರ್ ಗಿರೀಶ್ ಜೆನ್ನೆ ಉಭಯವಾಸಿಗಳನ್ನು ಪರಿಚಯಿಸಿದರು. ಸಸ್ಯಶಾಸ್ತ್ರಜ್ಞ ಡಾಕ್ಟರ್ ಸವಿನಯ ಮಾಲ್ವೆ ಶರಾವತಿ ಕಣಿವೆಯ ಸಸ್ಯಗಳನ್ನು ಪರಿಚಯಿಸಿದರು. ವನ್ಯಜೀವಿ ಛಾಯಾಗ್ರಾಹಕ ಪ್ರದೀಪ್ ಕಲ್ಲಳ್ಳಿ ಕಣಿವೆಯ ಸರೀಸೃಪಗಳು, ಪಕ್ಷಿಗಳು ಮತ್ತು ಅವುಗಳ ಜೀವನ ಚಕ್ರದ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡರು. ಶಿಬಿರಾರ್ಥಿಯಾಗಿ ಭಾರತೀಯ ವಿಮಾನಯಾನ ಪ್ರಾಧಿಕಾರದ ನಿವೃತ್ತ ಅಧಿಕಾರಿ ಎಸ್ ವಿ ಸತೀಶ್ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಎಲ್ ಬಿ ಕಾಲೇಜಿನ ಪ್ರಾಣಿಶಾಸ್ತ್ರದ ಉಪನ್ಯಾಸಕಿ ಜೆನಿಫರ್ ಡಿಸೋಜ ಮತ್ತಿತರರು ಈ ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದರು.
Uh, you know, it will attract to this saffron color dot in this. Kanscora, this is Kanscora. If you hold it.
I thought you were telling in Telugu, Kanskora.
<laughs>
Okay, this looks like that uh, sim simul simul ಅಂತ ಅಂತ ಹೇಳ್ತಾರೆ ಆ ಕಡೆ ನಾರ್ತ್ ಇಂಡಿಯಾಲಿ.
Ah, dry fruit. Ah, ah, ah.
Is it the same simul tree, the something which is ಇದೆಲ್ಲ ಅದನ್ನ ಇದು ನೋಡಿದಾಗ I was also, yes, that you know they use this even for that you know
Similar. Might be, might be similar or close related species, but in Lophopetalum, we have only one species. Ah.
ಅಡಕೆ ಆರೋಗ್ಯಕ್ಕೆ ಹಾನಿಕಾರಕ ಎನ್ನುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಸರ್ವೋಚ್ಚ ನ್ಯಾಯಾಲಯ ಮುಂದೆ ಯಾವ ನಿರ್ಣಯ ಕೈಗೊಳ್ಳುವುದೋ ಗೊತ್ತಿಲ್ಲ. ಆದರೆ ಕೇಂದ್ರ ಸರ್ಕಾರಕ್ಕೆ ಆರೋಗ್ಯಕರ ಎಂಬ ಕುರಿತು ಮನವರಿಕೆಯಾಗಿದೆ. ಅದನ್ನು ಮತ್ತಷ್ಟು ದೃಢಗೊಳಿಸುವುದಕ್ಕೆ ಸಾಗರದಲ್ಲಿ ಡಿಸೆಂಬರ್ ಆರರಂದು ನಡೆಯಲಿರುವ ಪ್ರಾಂತ್ಯ ಅಡಕೆ ಬೆಳೆಗಾರರ ಸಮಾವೇಶ ವೇದಿಕೆಯಾಗಲಿದೆ ಎಂದು ಹಿರಿಯ ಸಹಕಾರಿ ಎಚ್ ಎಸ್ ಮಂಜಪ್ಪ ಹೇಳಿದರು. ಅಗ್ರಹಾರ ಶ್ರೀ ರಾಘವೇಶ್ವರ ಸಭಾಭವನದಲ್ಲಿ ಸಮಾವೇಶದ ಕುರಿತು ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಪತ್ರಿಕಾ ಮಾಹಿತಿಯಲ್ಲಿ ಅವರು ಮಾತನಾಡುತ್ತಿದ್ದರು. ಅನೇಕ ವರ್ಷಗಳ ಹಿಂದೆ ಶಿವಮೊಗ್ಗದಲ್ಲಿ ಸಮಾವೇಶ ಏರ್ಪಟ್ಟಿತ್ತು. ಆಗಲೂ ಗುಟ್ಕಾ ನಿಷೇಧದ ಪ್ರಕರಣದ ಕಾಲ.
ನಂತರ ಬೆಳೆಗಾರರಿಂದ ಯಾವುದೇ ಇಂತಹ ಸಮಾವೇಶ ನಡೆದಿರಲಿಲ್ಲ. ಈ ಬಾರಿ ಡಿಸೆಂಬರ್ ಆರಕ್ಕೆ ಕೇಂದ್ರ ಕೃಷಿ ಸಚಿವರು ಸಮಾವೇಶ ಉದ್ಘಾಟಿಸಲಿದ್ದಾರೆ. ಹಿರಿಯ ಮುತ್ಸದ್ದಿ ಕಾಗೋಡು ತಿಮ್ಮಪ್ಪನವರಿಗೆ ಸನ್ಮಾನ ಜೊತೆಗೆ ಬೆಳೆಗಾರರ ಸಂಘದ ಹಿಂದಿನ ಐದು ಜನ ಅಧ್ಯಕ್ಷರಿಗೂ ಸನ್ಮಾನ ಏರ್ಪಡಿಸಲಾಗಿದೆ. ಸ್ಮರಣ ಸಂಚಿಕೆ ಬಿಡುಗಡೆಯನ್ನು ಸಂಸದ ಬಿ ವೈ ರಾಘವೇಂದ್ರ ಮಾಡಲಿದ್ದಾರೆ. ಆರಗ ಜ್ಞಾನೇಂದ್ರ, ಹರತಾಳು ಹಾಲಪ್ಪ ಹಾಗೂ ಸಮಾರೋಪದಲ್ಲಿ ರಾಜ್ಯ ಸರ್ಕಾರದ ಕೃಷಿ ಸಚಿವ ಮಲ್ಲಿಕಾರ್ಜುನ್, ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಪಾಲ್ಗೊಳ್ಳಲಿದ್ದು, ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಎರಡೂ ಸಭೆಯ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ತಿಳಿಸಿದರು. ಸಮಾವೇಶದ ಸಂಚಾಲಕರಲ್ಲೊಬ್ಬರಾದ ಮಲ್ಲಿಕಾರ್ಜುನ್ ಹಕ್ರೆ ಮಾತನಾಡಿ, ವಿಶ್ವ ಆರೋಗ್ಯ ಸಂಸ್ಥೆಯ ವರದಿ ಅಡಿಕೆ ಬೆಳೆಗಾರರ ಆತಂಕಕ್ಕೆ ಕಾರಣವಾಗಿದೆ. ಕೇಂದ್ರ ಸರ್ಕಾರ ಇದರ ಕುರಿತು ಗಮನ ಹರಿಸುವಂತೆ ಮಾಡುವುದಕ್ಕೆ ಈ ಸಮಾವೇಶ ಅತ್ಯಂತ ಮಹತ್ವದ್ದು ಎಂದು ಹೇಳಿದರು. ಬೆಳೆಗಾರರ ಸಂಘದ ಅಧ್ಯಕ್ಷ ವಾಶಂ ರಾಮಚಂದ್ರ ಭಟ್ ಮಾಹಿತಿ ನೀಡಿದರು. ಪ್ರಧಾನ ಕಾರ್ಯದರ್ಶಿ Rajendra Khandika, R S Giri, B A Indudhar Gowda, U H Ramappa, K C Devappa, Basavaraj Dombekoppa, Vijendra, Anil Kumar ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಬಹುಶಃ ಗೊತ್ತಿರಬೇಕು, ಒಂದು ನಲವತ್ತೈವತ್ತು ವರ್ಷದಿಂದ ಈಚೆಗಂತೂ ಬೆಳೆಗಾರರ ಒಂದು ಈ ರೀತಿ ಬೆಳೆಗಾರರ ಬಲವನ್ನು ತೋರಿಸುವಂಥ ಒಂದು ಸಮಾವೇಶ ಯಾವತ್ತೂ ಆಗಿರಲಿಲ್ಲ. ಭಾಳ ವರ್ಷಗಳ ಕೆಳಗೆ ಜಾರ್ಜ್ ಫರ್ನಾಂಡಿಸ್ರವರು ಕೇಂದ್ರ ಸರ್ಕಾರದ ಮಂತ್ರಿಯಾಗಿದ್ದಾಗ ಶಿವಮೊಗ್ಗದಲ್ಲಿ ಒಂದು ಅಡಿಕೆ ಬೆಲೆ ಬೆಳೆಗಾರರದ್ದು ಒಂದು ಶಕ್ತಿ ಪ್ರದರ್ಶನ ಮಾಡಿದ್ರು, ಬಹುಶಃ ಹದಿನೈದು ಇಪ್ಪತ್ತು ವರ್ಷಕ್ಕೂ ಹಿಂದೆ.
ಗುಟ್ಕಾ ಗುಟ್ಕಾ ಖಾ.
ಹಾಂ ಹಾಂ ಅದು ಅದು ಗುಟ್ಕಾದ ಬಗ್ಗೆನೇ ಬಂದಾಗ ಶಿವಮೊಗ್ಗದಲ್ಲಿ ಒಂದು ಸಮಾವೇಶ ಮಾಡಿದ್ವಿ. ಅದು ಬಿಟ್ಟರೆ ನಮ್ಮ ಪ್ರಾಂತದಲ್ಲಿ ಅಂಥದ್ದೇನು ಮಾಡಿರಲಿಲ್ಲ. ಇದು ಯಾರು ಏನೇ ಹೇಳಿ, ಬೇರೆ ಕೃಷಿ ಉತ್ಪನ್ನಗಳಿಗೆ ಹೋಲಿಸಿ ನೋಡಿದಾಗ ಸ್ವಲ್ಪ ಅಡಿಕೆಗೆ ಸಮಾಧಾನಕರವಾದಂಥ ದರ ಬೆಲೆ ಇವತ್ತಿದೆ. ಈ ಪರಿಸ್ಥಿತಿಯಲ್ಲಿ ನಮ್ಮ ಬೆಳೆಗಾರರು ಜಾಗೃತರಾಗದೇ ಇದ್ದರೆ ಅಕಸ್ಮಾತ್ ನಾಳೆ ಮಲ್ಲಿಕಾರ್ಜುನವರು ಹೇಳಿದಂತೆ ಇದು ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೆ ಬಂದರೆ ಅನೇಕರು ಆತ್ಮಹತ್ಯೆ ಮಾಡ್ತಾರೆ ಅಥವಾ ಇನ್ನು ಬೇರೆ ರೀತಿ ಸಂಕಟಕ್ಕೆ ಒಳಗಾಗ್ಬೋದು. ಹಾಗಾಗೋದಕ್ಕಿಂತ ಮುಂಚೆ ಒಂದು ಜಾಗೃತಿ ಮೂಡಿಸೋದಕ್ಕೆ, ಮತ್ತೊಂದು ನಮ್ಮ ಬಲ ಪ್ರದರ್ಶನವೂ ಕೂಡ ಸರ್ಕಾರದ ಎದುರಿಗೆ ಆಗಬೇಕು. ಈಗ ಇಡೀ ದೇಶದ ಬೆಳೆಗಳನ್ನೆಲ್ಲ ಹೋಲಿಸಿ ನೋಡಿದರೆ ಅಡಿಕೆ ಬೆಳೆ ಅತ್ಯಂತ ಕಡಿಮೆ. ಈಗ ಗೋಧಿಯೋ ಅಕ್ಕಿಯೋ ಆ ರೀತಿ ಆಹಾರ ಪದಾರ್ಥಗಳು ಹೋಲಿಸಿ ನೋಡಿದ್ರೆ ಅಡಿಕೆ ಬೆಳೆ ತುಂಬ ಕಡಿಮೆ. ಆದರೆ ನಾವು ಬೆಳೀತಿರೋರು ಯಾರಿದ್ದೇವೆ, ನಮ್ಮ ಕಷ್ಟನ ನಮ್ಮ ಅಹವಾಲನ್ನು ಸರ್ಕಾರ ಗಮನಿಸಬೇಕು, ನಮ್ಮದು ಇಷ್ಟು ಬಲ ಇದೆ ಅಂತ ತೋರಿಸ್ಬೇಕು ಅಂತ ಈ ಸಮಾವೇಶ.
ಡಬ್ಲ್ಯೂ ಎಚ್ ಒ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಅಡಿಕೆ ಕ್ಯಾನ್ಸರ್ ಕಾರಕ, ಅನ್ನೋ ಮಾತನ್ನು, ಹಾನಿಕಾರಕ, ಕ್ಯಾನ್ಸರ್ ಕಾರಕ, ಹಾಗಾಗಿ ಅದನ್ನು ಬೆಳೆ ವಿಸ್ತರಣೆಯನ್ನು ತಡೆ ಹಿಡಿಬೇಕು ಅನ್ನೋ ಅಭಿಪ್ರಾಯ ಏನು ವ್ಯಕ್ತಪಡಿಸಿದೆ. ಎಲ್ಲೋ ಒಂದು ಕಡೆ ಸಿಗರೇಟ್ ಲಾಬಿ ಇಡೀ ದೇಶ, ಇಡೀ ಪ್ರಪ ಮುಂಚೆ ನಮ್ಮ ದೇಶದಲ್ಲಿ ಆ ಲಾಬಿನ ಬಹಳ ವ್ಯವಸ್ಥಿತವಾಗಿ ಮಾಡಿರ್ತಕ್ಕಂಥದ್ದು ಕಂಡ್ವಿ. ಒಂದು ಅಪಪ್ರಚಾರವನ್ನು ಕೊಟ್ಟಿರೋ ಅಂಥದ್ದನ್ನು ಕಂಡ್ವಿ. ಅಪಪ್ರಚಾರಕ್ಕೆ ನಮ್ಮ ಸರ್ಕಾರಗಳು ಎಲ್ಲೋ ಒಂದು ಕಡೆ ಅದಕ್ಕೆ ಕಿವಿ ಕೊಟ್ಟಿರ್ತಕ್ಕಂಥದ್ದು ಕೇಳಿದ್ವಿ. ಇವತ್ತು ಇಡೀ ವರ್ಲ್ಡ್ನಲ್ಲಿ, ಇಡೀ ಪ್ರಪಂಚದಲ್ಲಿ ಇವತ್ತು ಒಂದು ಅಭಿಪ್ರಾಯನ ಮೂಡಿಸೋ ಅಂಥದ್ದು, ಅಡಿಕೆ ಅಂದರೆ ಹಾನಿಕಾರಕ, ಅಡಿಕೆ ಅಂದರೆ ಕ್ಯಾನ್ಸರ್ ಕಾರಕ, ಅಡಿಕೆ ಅಂದರೆ ರೋಗಕಾರಕ ಅಂತಕ್ಕಂಥ ಅಭಿಪ್ರಾಯ ರೂಪಿಸೋ ರೂಪಿಸೋದ್ರಲ್ಲಿ ಒಂದು ದೊಡ್ಡ ಲಾಬಿ ಮಾಡೋದ್ರಲ್ಲಿ ಸಿಗರೇಟ್ ಲಾಬಿ ಕೆಲಸ ಮಾಡಿದೆ ಅನ್ನೋದು ನಮಗೆಲ್ಲ ಕಾಣಿಸ್ತಾ ಇದೆ. ಇದಕ್ಕೆ ಮುಂದಿನ ದಿವಸದಲ್ಲಿ ಅಡಿಕೆ ದರದ ಮೇಲೆ ಪರಿಣಾಮ ಬಿದ್ದುಬಿಡ್ಬೋದು. ಈಗಲೇ ನಾವು ಬಿಟ್ಟರೆ ಒಂದು ಸುಪ್ರೀಂ ಕೋರ್ಟ್ ಕೇಸು, ಎರಡು ಡಬ್ಲ್ಯೂ ಎಚ್ ಒನವರು ಹೇಳಿಕೆ ಕೊಟ್ಟಿರೋ ಅಂಥದ್ದು, ಇವು ಮುಂದಿನ ದಿವಸದಲ್ಲಿ ಕೋರ್ಟ್ ಮೇಲೂ ಸಹಿತ ಪರಿಣಾಮ ಬೀರುತ್ತೆ. ದೊಡ್ಡ ಸಂಖ್ಯೆಯಲ್ಲಿ ನಾವು ಸೇರಬೇಕು ಸಮಾವೇಶಕ್ಕೆ. ಯೋಗ ಯೋಗ ಡಬ್ಲ್ಯೂ ಎಚ್ ಒ ವರದಿ ಕೊಟ್ಟಂಥ ಸಂದರ್ಭದಲ್ಲಿ, ಹೇಳಿಕೆ ಕೊಟ್ಟಂಥ ಸಂದರ್ಭದಲ್ಲಿ ನಮಗೇನು ಗೊತ್ತಿರಲಿಲ್ಲ. ಆದರೆ ಮಂಜಣ್ಣನ ನಾಯಕತ್ವದಲ್ಲಿ, ಅಡಿಕೆ ಬೆಳೆಗಾರ ಸಂಘದ ನಾಯಕತ್ವದಲ್ಲಿ ಈಗಾಗಲೇ ಸಮಾವೇಶ ಫಿಕ್ಸ್ ಆಗಿಬಿಟ್ಟಿದೆ. ಕೇಂದ್ರದ ಕೃಷಿ ಸಚಿವರನ್ನೇ ಕರೆಸ್ತಾ ಇದ್ದೀವಿ.
ಸುಪ್ರೀಂ ಕೋರ್ಟ್ನಲ್ಲಿರ್ತಕ್ಕಂಥ ಅಡಿಕೆ ಹಾನಿಕಾರಕ ಅಂತ ಬಂದರೆ ಏನು ಕತೆ, ಮುಂದೆ ನಮ್ಮ ಭವಿಷ್ಯ ಏನು, ಇದನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮುಂದೆ ಇಟ್ಟು ಅವರಿಗೆ ಹಾನಿಕಾರಕ ಅಲ್ಲ ಹೇಳ್ತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟಿಗೆ ಹಾಕಬೇಕು ಅಂತಕ್ಕಂಥ ಒತ್ತಾಯ ಮಾಡುವ ದೃಷ್ಟಿಯಲ್ಲಿ ನಾವು ಇವತ್ತು ಸಮಾವೇಶವನ್ನು ಆಯೋಜನೆ ಮಾಡಿದ್ವಿ. ಕಾರಣ ಬಂದಿರತಕ್ಕಂಥವ್ರಿಗೆ ಇಷ್ಟು ಜನ ಅಡಿಕೆ ಬೆಳೆಗಾರರು ಇದ್ದಾರೆ ಹೇಳ್ತಕ್ಕಂಥದ್ದನ್ನು ತಲೆ ತೋರಿಸ್ಬೇಕು ನಾವು. ಆ ದೃಷ್ಟಿಯ ಯೋಚನೆ ಮಾಡ್ಕೊಂಡು ಸಮಾವೇಶವನ್ನು ಮಾಡಬೇಕು ಅಂತ ಹಿಂದೆಲ್ಲ ನಿಮ್ಮೆಲ್ಲರ ಸಮ್ಮುಖದಲ್ಲಿ ತೀರ್ಮಾನ ಆದಂತೆ ಡಿಸೆಂಬರ್ ಆರನೇ.